ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನೈಟ್ ರೂಟೀನಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ನೈಟ್ ಆಗಿದೆ. ಸೊ ಡಿನ್ನರ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ನಾವು ಮನೆ ಕೆಲಸ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಂಡ್ಬಿಟ್ವಿ. ಅದರಿಂದ ಸ್ವಲ್ಪ ಸಾಮಾನೆಲ್ಲ ತಂದಿರೋದಿತ್ತು ಗ್ರೋಸರಿ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀವಿ. ಸೊ ಕ್ಲೀನಾಗಿ ಯಾವುದಾದ್ರು ಪ್ಲೇಸಿಗೆ ಅದನ್ನು ಇಟ್ಬಿಟ್ಟು ಮಾರನೇ ದಿನ ಹಬ್ಬ ಅಲ್ವಾ, ವಿಜಯದಶಮಿ ಅಲ್ವಾ, ಅದಕ್ಕೋಸ್ಕರ ಅಂತ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಸೊ ಮಾರ್ನಿಂಗ್ ಎದ್ದುಬಿಟ್ಟು ಚೆನ್ನಾಗಿ ಬಿಸಿಲು ಸಖತ್ತಾಗಿ ಬಂದಿತ್ತು ಬಿಸಿಲು ಮಾತ್ರ. ಮನೆ ಮುಂದೆ ಕಸ ಗುಡಿಸಿ ನೀರನ್ನು ಹಾಕಿ ರಂಗೋಲಿನ ಹಾಕಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫುಲ್ ನಮ್ಮ ಮನೇಲಿ ಮುಂದೆ ಎಲ್ಲ ಜಾಗ ಎಲ್ಲ ಜಾಸ್ತಿ ಸ್ವಲ್ಪನೇ ಇರೋದು, ಅದಕ್ಕೋಸ್ಕರ ರಂಗೋಲಿ ಚಿಕ್ಕದ ರಂಗೋಲಿನ ಹಾಕಿಬಿಟ್ಟು ಒಂದು ಬಿಸಿ ಗ್ಲಾಸ್ ನೀರು ಮಾಡ್ಕೊಂಡು ಕುಡಿದುಬಿಟ್ಟು, ಇದು ಹೊಸ ಬ್ಲ್ಯಾಂಕೆಟು. ಸೊ ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜಸ್ಟು ಓನ್ಲಿ ಪ್ರೈಸ್ ಬಂದುಬಿಟ್ಟು 170ನೇ, ಬಟ್ ಅದ್ರ ಜೊತೆಗೆ ಬೆಡ್ ಕವರು, ಬೆಡ್ 2 ಕವರ್ಸು, ಅದ್ರ ಜೊತೆಗೆ 4 ಪಿಲ್ಲು ಕವರ್ಸ್ ಇಷ್ಟು ಚೆನ್ನಾಗಿ ಬಂದಿತ್ತು. ಸೊ ಅದು ಆದಮೇಲೆ ನಮ್ಮ ಉತ್ತರ ಕರ್ನಾಟಕ ಸೈಡು ಪೂಜೆ ಯಾವ ಥರ ಮಾಡ್ತಾರೆ ಆಯುಧ ಪೂಜೆಗೆ ಅಂತ ಅನ್ನೋದು ತೋರಿಸ್ತೀನಿ. ಸೊ ಆಯುಧ ಪೂಜೆ ದಿನ ನಮಗೆ ದುರ್ಗಾಷ್ಟಮಿ ಅಂತ ಏನು ಹೇಳ್ತೀವಲ್ವ, ಸೊ ಆವತ್ತಿನ ದಿನ ಪರಡಿ ತುಂಬೋದು ಅಂತ ಕೆಲಸ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಏನು ಅಡುಗೆ ಮಾಡ್ತಾರೆ, ಕಡುಬು, ಸಪ್ಪನ್ ಬೇಳೆ, ರೈಸ್, ಸಾಂಬಾರು, ಈ ಥರ ಎಲ್ಲ ಏನು ಐಟಮ್ ಮಾಡ್ತಾರೆ ಅದನ್ನು ನಾವು ಈ ಥರ ಬಂದಿರೋರಿಗೆ ಪೂಜೆನ ಮಾಡಿ, ಸೊ ನಮ್ಮ ಕೈಲಾದಷ್ಟು ಸಹಾಯನ ಅಕ್ಕಿ, ಜೋಳ ಏನಿದೆಯೋ ಅದನ್ನು ಹಾಕಿಬಿಟ್ಟು ಇದು ತುಂಬೋದು ಅಂತ ಮಾಡ್ತೀವಿ, ಪರಡಿ ತುಂಬೋದು ಅಂತ. ಸೊ ಇದು ಪರಡಿ ತುಂಬೋದು ಆದಮೇಲೆ ನಾವು 5 ಜನ ಮನೆಗೆ ಹೋಗಿಬಿಟ್ಟು ಏನಾದರೂ ಕೇಳ್ಕೊಂಡು ಬರ್ತೀವಿ, ಏನಾದರೂ ತೊಗೊಂಡು ಬರ್ತೀವಿ ಅವ್ರ ಮನೆಯಿಂದ. ಸಕ್ಕರೆ ಆಗಿರ್ಬೋದು, ಈ ಥರ ಜೋಗ ಅಂತ ಹೇಳ್ತಾರೆ ನಮ್ಮ ಕಡೆ. ಯಾರು ಮಾಡೋರು 9 ದಿವಸ ಮಾಡ್ತಾರೆ, ಯಾರು ಮಾಡೋರು 2 ದಿವಸ ಮಾಡ್ತಾರೆ, ಯಾರು ಮಾಡೋರು 5 ದಿವಸ ಮಾಡ್ತಾರೆ, ಆ ಥರ. ಸೊ ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಅವತ್ತಿನ ದಿವಸ ನಾವು ಫುಲ್ ಕಂಪ್ಲೀಟ್ 9 ಡೇಸ್ ಉಪವಾಸನ ಅವತ್ತು ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಕಂಪ್ಲೀಟಾಗಿ ಈ ಥರ ನಾವು ಬಂದವರಿಗೆ ಪೂಜೆನ ಮಾಡ್ತೀವಿ. ಸೊ ಅದು ದುರ್ಗಾಷ್ಟಮಿ ದಿವಸದ ಬ್ಲಾಗ್ನ ನಾನು ಶೇರ್ ಮಾಡ್ತಿದ್ದೀನಿ, ಯಾಕಂದರೆ ನಮ್ಮ ಅತ್ತೆ ಮನೇಲಿ ಯಾವ ಥರ ಪೂಜೆ ಮಾಡಿದ್ದಾರೆ ಅನ್ನೋದು ನಿಮಗೂ ಕೂಡ ಹೇಳ್ಕೊಡೋಣ ಅಂತ. ಸೊ ಇದು ವಿಜಯದಶಮಿ ಬ್ಲಾಗ್ ಮತ್ತು 2 ಡೇಸ್ ಬ್ಲಾಗ್ ಕನ್ಸಿಡರ್ ಆಗುತ್ತೆ ಇದರಲ್ಲಿ. ಸೊ ಅವತ್ತು ಒಬ್ಬಟ್ಟು, ಹಾಲು ಆಯಿತು, ಹೆಸರುಬೇಳೆ, ಬೋಂಡ, ವಡ, ಸಾಂಬಾರು ಎಲ್ಲ ಅಡುಗೆ ಮಾಡಿದ್ದೆ. ಸೊ ಅದನ್ನೆಲ್ಲ ಅಡುಗೆ ಎಲ್ಲ ಊಟ ತಿಂದುಬಿಟ್ಟು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಹಾಗೇ ಇಲ್ಲಿ ಹತ್ತಿರದಲ್ಲಿ ನಮ್ಮ ಊರ ಹತ್ತಿರದಲ್ಲಿ ಒಂದು ಟೆಂಪಲ್ ಇದೆ. ಅದು ಟೆಂಪಲ್ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಟೆಂಪಲು. ಸೊ ಯಾರಾದರೂ ಇಲ್ಲಿ ಹತ್ತಿರ ಚಂದಾಪುರ ಹತ್ತಿರ ಹಳೆ ಚಂದಾಪುರ ಇದ್ದೀರಲ್ವ, ಸೊ ಅಲ್ಲಿ ಇದ್ದರೆ ನೀವು ಬಂದು ವಿಸಿಟ್ ಮಾಡ್ಬೋದು. ಹೊಸೂರು ರೋಡು, ಹಳೆ ಚಂದಾಪುರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ temple. Pink marble temple, Jain temple ಅಂತಲೇ ಹೇಳ್ಬೋದು ಇದಕ್ಕೆ. ಸೊ ಅತ್ತಿಬಲ್ಲೇಶ್ವರ ಅಂತ ಇದಕ್ಕೆ ಹೆಸರಿರೋದು. ಶಿವನ ದೇವಸ್ಥಾನ ಇದು. ತುಂಬ ಚೆನ್ನಾಗಿರುತ್ತೆ. ಶಿವರಾತ್ರಿಗಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಆಗಿರ್ಬೋದು, ತುಂಬ ಕೂಲು. ಅದೊಂದು ಪಿಂಕ್ ಮಾರ್ಬಲ್ ನೋಡೋಕ್ಕೆ ಅಷ್ಟೊಂದು ಚಂದ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಟೆಂಪಲು. ಸೊ ಯಾರಾದರೂ ಹತ್ತಿರ ಇದ್ದೀರಾ ಅನ್ನೋರಿದ್ದರೆ ಪ್ಲೀಸ್ ಒಂದ್ಸರಿ ವಿಸಿಟ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ.
ಸೊ ಹಾಗೆ ದೇವಸ್ಥಾನನೆಲ್ಲ ನೋಡ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ಬಂದ ತಕ್ಷಣ ಹಸ್ಬೆಂಡ್ ಸ್ವೀಟ್ ತಂದಿದ್ರು ಮನೇಲಿ. ಸೊ ಸ್ವೀಟನ್ನು ಓಪನ್ ಮಾಡಿಬಿಟ್ಟು ಯಾರಿಗೇನು ಸ್ವೀಟ್ ಇಷ್ಟ ಇದೆ ಅದನ್ನು ತಿಂದ್ವಿ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ನಾನು ವರ್ಷ ವರ್ಷ ಉಡಿ ತುಂಬೋದು ಅಂತ ಮಾಡ್ತೀನಿ. ದುರ್ಗಾಷ್ಟಮಿಗಾಯಿತು ಅಂದರೆ ದುರ್ಗಾಷ್ಟಮಿಗೆ, ಇಲ್ಲಾಂದರೆ ವಿಜಯದಶಮಿ ದಿನ ಈ ಥರ ನಾನು ಉಡಿ ತುಂಬೋ ಕೆಲಸನ ಮಾಡ್ತೀನಿ ತಾಯಿಗೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಉಡಿ ತುಂಬಿಟ್ಟು ನಾವು ಮಡ್ಲಕ್ಕಿನ ತುಂಬಿ ಮತ್ತು ಲಿಂಬೆಹಣ್ಣಿನ ದೀಪನ ಅಂಟಿಸ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ನಮಸ್ಕಾರ ಎಲ್ಲ ಮಾಡಿ ದರ್ಶನ ಎಲ್ಲ ಮಾಡ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ಬಂದ ತಕ್ಷಣ ಹಾಗೆ ನಮ್ಮದು ಹಸ್ಬೆಂಡ್ ಗಾಡಿ ಇತ್ತಲ್ವ, ಸೊ ಅದನ್ನು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ವಿ. ನನ್ನ ಚಿಕ್ಕ ಮಗನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟು ಅವನೇ ಮಾಡ್ತಾಯಿದ್ನು. ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ ಅಷ್ಟೇ. ಸೊ ಹೇಳ್ತಾ ಇದ್ದೆ ಈ ಥರ ಮಾಡು ಈ ಥರ ಮಾಡು ಅಂತ ಹೇಳ್ತಾ ಇದ್ದೆ. ಅವನಿಗೆ ಹೇಗೆ ಬರುತ್ತೋ ಆ ಥರ ಸಿಂಪಲಾಗಿ ಪೂಜೆ ಮಾಡಿದ್ವಿ. ನಾವೆಲ್ಲ ಏನು ಗ್ರ್ಯಾಂಡಾಗಿ ಪೂಜೆ ಮಾಡಲ್ಲ, ಸಿಂಪಲ್ ಮನೇಲಿರೋ ವಸ್ತುಗಳಿಗೆಲ್ಲ ಆಯುಧ ಪೂಜೆ ಅಂದರೆ ಮನೇಲಿರೋ ವಸ್ತು ಚಿಕ್ಕ ಚಿಕ್ಕ ವಸ್ತು ಚಾಕುಯಿಂದ ಹಿಡಿದು ಮಾಡ್ತಾರಲ್ವ, ನಾನು ಕೂಡ ಅದೇ ಥರ ಚಿಕ್ಕ ಚಿಕ್ಕ ವಸ್ತುನೆಲ್ಲ ಇಟ್ಬಿಟ್ಟು ನಾನು ಅವತ್ತಿನ ದಿವಸ ಪೂಜೆನ ಮಾಡ್ಕೊಂಡು ಹೋಗ್ತೀನಿ. ಸೊ ಇದು ಕೂಡ ಅವತ್ತು ಆಯುಧ ಪೂಜೆ ದಿನ ಅಂತಲೇ ಹೇಳ್ಬೋದು. ಪೂಜೆನ ಮಾಡಿದ್ವಿ. ಸೊ ಪೂಜೆನೆಲ್ಲ ಮಾಡಿದ್ಮೇಲೆ ಎಲ್ಲ ತೆಂಗಿನಕಾಯಿ ಕಾಯಿ ಕರ್ಪೂರ ಎಲ್ಲ ಮಾಡಿ ಎಲ್ಲ ಗಾಡಿ ಚೆನ್ನಾಗಿ ಬೆಳಗ್ಗೆನೇ ಕ್ಲೀನಾಗಿ ತೊಳೆದು ವಾಶ್ ಮಾಡಿ ಎಲ್ಲ ಮಾಡಿ ಇಟ್ಟಿದ್ನು ದೊಡ್ಡ ಮಗನು. ಸೊ ಸಾಯಂಕಾಲ ಚಿಕ್ಕವನು ನಾನೆಲ್ಲ ಪೂಜೆ ಕ್ಲೀನಾಗಿ ಮಾಡ್ತೀನಿ ಅಂತ ಅವನೇ ಎಲ್ಲ ಸರಿಯಾಗಿ ಕ್ಲೀನಾಗಿ ನಾನು ಹೇಗೆ ಹೇಳ್ಕೊಟ್ಟಿನೋ ಆ ಥರ ಪೂಜೆನ ಮಾಡ್ಕೊಂಡು ಹೋದ್ನು. ಮಾಡ್ಕೊಂಡು ಹೋದ್ಮೇಲೆ ಸಾಯಂಕಾಲ ಟೈಮಲ್ಲಿ ಫುಲ್ ಅವ್ರ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದುಬಿಟ್ಟು ಫುಲ್ ಎಂಜಾಯ್ ಮಾಡಿ ಏನೇನು ಬೇಕು ಅದನ್ನೆಲ್ಲ ತಿಂದ್ಕೊಂಡು ಬಂಗಾರ ಬೆಳ್ಳಿನ ಕೊಟ್ಬಿಟ್ಟು ನಮಸ್ಕಾರ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾಯಿದ್ರು. ಸೊ ನಾನು ಅವ್ರಿಗೆ ಕೂಡ ತೋರಿಸ್ತೀನಿ. ಬಟ್ ನನ್ನ ಮಗ ಪೂಜೆ ಮಾಡೋದು ನಾನು ಯಾವುದೂ ಕಟ್ ಮಾಡಿಲ್ಲ ಇಲ್ಲಿ, ಯಾಕಂದರೆ ಅವ್ನಿಗೆ ತುಂಬ ಇಷ್ಟ ಪೂಜೆ ಮಾಡೋದು ಅಂತ. ಅದಕ್ಕೋಸ್ಕರ ಅಂತ ನಾನು ಹಾಗೆ ಎಷ್ಟಿದೆಯೋ ನಾನು ಅದೇ ಥರ ನಾನು ಹಾಗೆ ಹಾಕ್ತಾಯಿದ್ದೀನಿ. ಅವನಿಗೆ ಎಲ್ಲ ಪೂಜೆ ಮಾಡ್ತಾನೆ, ತೆಂಗಿನಕಾಯಿ ಒಡಿ ಅಂದ್ರೆ ಕಷ್ಟ, ಅವನ ಕೈಯಿಂದ ಒಡೆಯೋಕ್ಕೆ ಆಗಲ್ಲ, ಆ ಥರ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ತೆಂಗಿನಕಾಯಿನೆಲ್ಲ ಒಡೆದ ಮೇಲೆ ನೋಡಿ ಹೊಸ ಹೊಸ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಫುಲ್ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ಬಂದು ಬೆಳ್ಳಿ ಬಂಗಾರ ಏನಿದೆಯೋ ಅದನ್ನೆಲ್ಲ ಕೊಟ್ಬಿಟ್ಟು ಹೋಗ್ತಾಯಿದ್ರು. Thank you for watching my video friends.